ಗೆಳೆಯರೇ, ಉಪವಾಸ ಮಾಡೋದರಿಂದ ಅನೇಕ ಆರೋಗ್ಯ ಪ್ರಯೋಜನಗಳಿವೆ. ಇದು ಅನೇಕ ಕಾಯಿಲೆಗಳಿಗೆ ಔಷಧಿ ಥರ ಕೆಲಸ ಮಾಡುತ್ತೆ. ಅದಕ್ಕೇನೆ ಆಯುರ್ವೇದದಲ್ಲಿ ಲಂಘನಂ ಪರಮೌಷಧಂ ಅಂತ ಹೇಳ್ತಾರೆ. ನಿಮಗೆ ಗೊತ್ತಾ, ಪ್ರಕೃತಿಯಲ್ಲಿನ ಎಲ್ಲ ಜೀವಜಂತುಗಳು ಉಪವಾಸ ಮಾಡುತ್ತೆ. ನೀವೇ ಗಮನಿಸಿ, ಎಲ್ಲ ಧರ್ಮಗಳಲ್ಲೂ ಉಪವಾಸಕ್ಕೆ ಅತ್ಯಂತ ಮಹತ್ವ ನೀಡಲಾಗುತ್ತೆ. ಇವತ್ತಿಗೂ ಅನೇಕರು ತಮ್ಮ ತಮ್ಮ ಧರ್ಮಕ್ಕೆ ಅನುಗುಣವಾಗಿ ತಮ್ಮ ಇಚ್ಛೆಯಿಂದ ಉಪವಾಸ ಮಾಡುತ್ತಾರೆ. ಆದರೆ ಇಂದಿನ ಆಧುನಿಕತೆ ಯುಗದಲ್ಲಿ ಅನೇಕರು ಉಪವಾಸ ಮಾಡೋದನ್ನೇ ಮರೆತು ಬಿಟ್ಟಿದ್ದಾರೆ. ಅದೇ ರೀತಿ ಅನೇಕ ಕಾಯಿಲೆಗಳನ್ನು ಎದುರಿಸ್ತಾ ಇದ್ದೀವಿ. ಈ ಉಪವಾಸ ನಮ್ಮ ದೇಹವನ್ನು ಒಳಗಿಂದಲೇ ಶುದ್ಧ ಮಾಡುತ್ತೆ. ಅದಕ್ಕೆ ಲಂಘನಂ ಪರಮೌಷಧಂ ಎನ್ನೋದು. ಉಪವಾಸ ಇದ್ದಾಗ ನಮ್ಮ ಜೀರ್ಣಾಂಗಗಳಿಗೆ ಸಂಪೂರ್ಣ ವಿಶ್ರಾಂತಿ ಸಿಗುತ್ತೆ. ಆಗ ನಮ್ಮ ಶರೀರದಲ್ಲಿ ಅನೇಕ ಅಂಗಗಳ ರಿಪೇರಿ ಕೆಲಸಗಳು ನಡೆಯುತ್ತೆ. ಶರೀರದಲ್ಲಿರುವ ಎಲ್ಲ ಕಲ್ಮಶ ಹೊರಹಾಕುತ್ತೆ, ರಕ್ತ ಶುದ್ಧಗೊಳ್ಳುತ್ತೆ, ಕೊಬ್ಬನ್ನು ಕರಗಿಸುತ್ತೆ, ಜೀರ್ಣ ಆಗದೆ ಉಳಿದಿರುವ ಆಹಾರನೂ ಜೀರ್ಣ ಆಗುತ್ತೆ. ಹೌದು ಸ್ನೇಹಿತರೆ, ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಮೂಲ ಕಾರಣ ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿರುವ ಕಲ್ಮಶ. ಅತಿ ಹೆಚ್ಚು ಕಲ್ಮಶ ನಮ್ಮ ಕರುಳು ಮತ್ತು ಜಠರದಲ್ಲಿ ಸೇರಿಕೊಂಡಿರುತ್ತೆ. ಇದು ಸ್ವಚ್ಛಗೊಂಡಾಗ ತನ್ನಿಂದ ತಾನೇ ಸುಮಾರು ಆರೋಗ್ಯ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಮಾತ್ರವಲ್ಲ, ಇಡೀ ಶರೀರದ ಪ್ರತಿಯೊಂದು ಅಂಗವನ್ನು ಸ್ವಚ್ಛಗೊಳಿಸೋಕೆ ಉಪವಾಸದಿಂದ ಸಾಧ್ಯವಿದೆ. ತೂಕ ಕಡಿಮೆ ಮಾಡೋಕೆ ಕೂಡ ಉಪವಾಸ ಒಂದು ಒಳ್ಳೆಯ ವಿಧಾನ. ಉತ್ತಮ ನಿದ್ರೆ ಬರುತ್ತೆ, ದೈಹಿಕ ಮಾನಸಿಕ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಆಟೋಫೇಜಿ ಕ್ರಿಯಾಶೀಲವಾಗುತ್ತೆ, ಗ್ರೋತ್ ಹಾರ್ಮೋನ್ ಮತ್ತು ಸೆರಟೋನಿನ್ ಹಾರ್ಮೋನ್ ಅಧಿಕವಾಗಿ ಉತ್ಪತ್ತಿಯಾಗುತ್ತೆ, ಮೆದುಳಿನ ಕಾರ್ಯಕ್ಷಮತೆ ಹೆಚ್ಚಾಗುತ್ತೆ. ಈ ಗ್ರೋತ್ ಹಾರ್ಮೋನ್ ನಮ್ಮ ಶರೀರದ ಬೆಳವಣಿಗೆಗೆ ಅತಿ ಅವಶ್ಯಕ. ಮಕ್ಕಳಲ್ಲಿ ಇದು ಹೆಚ್ಚು ಇರುತ್ತೆ, ಆದರೆ 40 ವಯಸ್ಸಿನ ನಂತರ ಕಡಿಮೆ ಉತ್ಪಾದನೆ ಆಗುತ್ತೆ. ಇದೇ ಕಾರಣಕ್ಕೆ ಅನೇಕ ಪ್ರಸಿದ್ಧ ನಟರು ಸದಾ ಯಂಗ್ ಆಗಿ ಕಾಣಿಸೋಕೆ ಗ್ರೋತ್ ಹಾರ್ಮೋನ್ ಶಾಟ್ ಅಂದರೆ ಇಂಜೆಕ್ಷನ್ ತಗೊಳ್ತಾರೆ. ಅಧಿಕ ಸಮಯ ಉಪವಾಸ ಮಾಡಿದರೆ ಈ ಗ್ರೋತ್ ಹಾರ್ಮೋನ್ ನಮ್ಮ ಶರೀರದಲ್ಲಿ ಸಹಜವಾಗಿ ಅಧಿಕವಾಗಿ ಉತ್ಪತ್ತಿಯಾಗುತ್ತೆ. ಇದರಿಂದ ಶರೀರದ ಬೆಳವಣಿಗೆ ಉತ್ತಮವಾಗಿ ಆಗುತ್ತೆ. ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ ಕಾಣಿಸೋಕೆ ಉಪವಾಸ ಒಳ್ಳೆಯದು. ಗೆಳೆಯರೇ, ಕಿಡ್ನಿ, ಅಸಿಡಿಟಿ, ಅಲರ್ಜಿ, ಹೊಟ್ಟೆ ಉಬ್ಬರ, ಕರುಳಿನ ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಉತ್ತಮ ayurveda ಪಾರಂಪರಿಕ ಔಷಧಿಗಳಿಗೆ ಸಂಪರ್ಕಿಸಿ ಸೂರ್ಯಕಾಂತ್ ಸಜ್ಜನ್ 99160 22679. ಗೆಳೆಯರೇ, ಉಪವಾಸನ ಹಲವಾರು ವಿಧಾನಗಳಲ್ಲಿ ಮಾಡಬಹುದು. ಅದರಲ್ಲಿ ಒಂದು, ನೀರನ್ನು ಮಾತ್ರ ಸೇವಿಸಿ ಮಾಡುವ ಉಪವಾಸ. ನೆನಪಿರಲಿ, ಉಪವಾಸದ ಸಮಯದಲ್ಲಿ ಟೀ, ಕಾಫಿ, ಹಣ್ಣಿನ ಜ್ಯೂಸ್ ಕುಡಿದ್ರೆ ಶರೀರ ಇನ್ಸುಲಿನ್ ಉತ್ಪತ್ತಿ ಮಾಡುತ್ತೆ. ಇನ್ಸುಲಿನ್ ಉತ್ಪಾದನೆಯಾದರೆ ಉಪವಾಸದ ಉದ್ದೇಶ ಈಡೇರುವುದಿಲ್ಲ. ಏಕೆಂದರೆ ಉಪವಾಸದ ಸಮಯದಲ್ಲಿ ನಿಮ್ಮ ಜೀರ್ಣಾಂಗ ವ್ಯವಸ್ಥೆ ಸಂಪೂರ್ಣ ವಿಶ್ರಾಂತ ಸ್ಥಿತಿಯಲ್ಲಿರಬೇಕು. ಆಗಲೇ ಶರೀರದಲ್ಲಿ ರಿಪೇರಿ ಕೆಲಸ ನಡೆಯೋದು. ಅಂದರೆ ಕಲ್ಮಶ ನಿವಾರಣೆಯಾಗೋಕೆ, ಹಾರ್ಮೋನುಗಳ ಉತ್ಪತ್ತಿಯಾಗೋಕೆ, ಹೀಲಿಂಗ್ ಆಗೋಕೆ ಸಾಧ್ಯ ಆಗೋದು. ನಿಖರ ಆರೋಗ್ಯ ಮಾಹಿತಿ ನೀಡುವ vydyaloka ಹಾಗೂ healthvision ಮಾಸಪತ್ರಿಕೆ ಓದಿರಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 8197554373. ಗೆಳೆಯರೇ, ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇನೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ನೋಟಿಫಿಕೇಶನ್ ಒತ್ತೋದನ್ನು ಮರಿಬೇಡಿ. ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ಪ್ರತಿದಿನ 3 ಬಾರಿ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಊಟ ಮಾಡ್ತೇವೆ. ಪ್ರಾರಂಭದಲ್ಲಿ ಈ ಮೂರರಲ್ಲಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವುದಾದ್ರೂ ಒಂದು ಹೊತ್ತು ಉಪವಾಸ ಮಾಡಿ. ಅಭ್ಯಾಸವಾದ ನಂತರ ಸಾಧ್ಯವಾದರೆ ದಿನದಲ್ಲಿ ಒಂದು ಬಾರಿ ಮಾತ್ರ ಊಟ ಮಾಡಿ. ಊಟ ಮಾಡುವಾಗ ಎಲ್ಲ ಪೋಷಕಾಂಶಗಳನ್ನು ಒಳಗೊಂಡ ಆಹಾರವನ್ನು ಹೊಟ್ಟೆ ಭರ್ತಿಯಾಗಿ ಮಾಡಬೇಕು. ಉಳಿದ ಸಮಯದಲ್ಲಿ ಆಗಾಗ ನೀರನ್ನು ಮಾತ್ರ ಸೇವಿಸಿ. ಜಸ್ಟ್ ಟ್ರೈ ಮಾಡಿ ಗೆಳೆಯರೇ. ವಂದನೆಗಳು.